ನಮಸ್ತೆ ಫ್ರೆಂಡ್ಸ್, ಇವತ್ತು ಏಕಾದಶಿ. ನಾವು ಪದ್ಮ ಏಕಾದಶಿ ಅಂತ ಕರಿತೇವೆ. ನಾರ್ತ್ ಇಂಡಿಯನ್ ಅವರೆಲ್ಲ ಪರಿವರ್ತನೆ ಏಕಾದಶಿ ಅಂತ ಹೇಳ್ಕೊಂಡು ಕರೀತಾರೆ. ಇವತ್ತು ವಿಷ್ಣುವಿನ ಬಳಿ ನೀವು ಏನು ಕೇಳ್ಕೊಂಡ್ರು ಆಯಿತಾ, ವಿಷ್ಣು ಅಂತ ಹೇಳಿದ್ರೆ ವಿಷ್ಣುವಿನ ಎಲ್ಲ ರೂಪಗಳು ಬರುತ್ತೆ ಆಯಿತಾ, ಬರೀ ವಿಷ್ಣು ಮಾತ್ರ ಅಲ್ಲ. ನಾವು ಒಂದೊಂದು ಹೆಸರಿನಲ್ಲಿ ಕರಿತೇವೆ ವಿಷ್ಣುವನ್ನು ಆಯಿತಾ. ಅಂದರೆ ವೆಂಕಟೇಶ್ವರ ಅಂತ ಕರಿತೇವೆ, ಗೋವಿಂದ ಅಂತ ಕರಿತೇವೆ, ಹಾಗೆ ತುಂಬ ಹೆಸರಿನಿಂದ ಕರಿತೇವೆ, ನಾರಾಯಣ ಅಂತ ಹೇಳ್ಕೊಂಡು ಕರಿತೇವೆ. ನೀವು ಯಾವ ಹೆಸರಿಂದ ಬೇಕಾದರೂ ಕರೀರಿ. ಆದರೆ ಇವತ್ತು ಏಕಾದಶಿಯ ದಿನ ಉಂಟಲ್ಲ, ನೀವು ನಾನು ಹೇಳಿದ ಹಾಗೆ ಮಾಡಿದರೆ ತುಂಬ ಜನ ನನಗೆ ಹೇಳ್ತಾರೆ ಏನಂತ ಹೇಳಿದರೆ, ನನ್ನ ಗಂಡ ತುಂಬ ಹಿಂಸೆ ಕೊಡ್ತಾರೆ, ಕಷ್ಟ ಕೊಡ್ತಾರೆ, ಉಪದ್ರ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವರು ಹೇಳ್ತಾರೆ ನಮ್ಮ ಮನೆ ಏನು ಮಾಡಿದರೂ ಏಳಿಗೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಗಂಡನ ಬಿಸ್ನೆಸ್ ಕೂಡ ಒಳ್ಳೇದಾಗ್ತಾ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಗಂಡನ ಅಥವಾ ನಿಮ್ಮ ಮನೆ ನಿಮ್ಮ ಆರೋಗ್ಯ ಸರಿ ಇಲ್ಲ, ಯಾವತ್ತೂ ಆಸ್ಪತ್ರೆಗೆ ಹೋಗಲೇಬೇಕಾದ ಪರಿಸ್ಥಿತಿ ಬರ್ತಾ ಉಂಟು, ಯಾರ್ದೋ ದೃಷ್ಟಿಯಾಗಿದೆ, ಅಥವಾ ನಮ್ಮ ಮನೆಗೆ ಯಾರೋ ಮಾಟ ಮಂತ್ರ ಮಾಡಿದ್ದಾರೆ, ನೀವು ಏನು ಬೇಕಾದರೆ ನಿಮಗೆ ಸಮಸ್ಯೆ ಇರಲಿ, ಇವತ್ತು ನಾನು ಹೇಳಿದ ಒಂದು ಪುಟ್ಟ ಕೆಲಸ ಮಾಡಿದರೆ ಉಂಟಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆ ಸಮಸ್ಯೆಗೆಲ್ಲ ಹಕ್ಕು ಪರಿಹಾರ ಸಿಗ್ತದೆ. ನೀವು ಪ್ರತಿಯೊಬ್ಬರು ಎಣಿಸ್ಕೊಳ್ಬೇಕು ಅಂತ ಹೇಳಿದರೆ ಗಂಡನೇ ಪೂಜೆ ಮಾಡಬೇಕಂತ ಇಲ್ಲ ಆಯಿತಾ. ಕೆಲವರು ಮನೆಯಲ್ಲಿ ಎಣಿಸ್ಕೊಳ್ಳೋದೇನಂತ ಹೇಳಿದರೆ, ನನಗೆ ಬೇಕಾಗಿದ್ದು ನಾನು ಪೂಜೆ ಮಾಡಿ ದೇವರ ಹತ್ರ ಕೇಳ್ಕೊಳ್ತೇನೆ, ಗಂಡನಿಗೆ ಬೇಕಾಗಿದ್ದು ಬೇಕಾದರೆ ಅವರು ಕೇಳ್ಕೊಳ್ಳಿ ಅಂತ ಹೇಳ್ಕೊಂಡು ಎಣಿಸ್ಕೊಳ್ತಾರೆ. ಕೆಲವರ ಮನೋಭಾವನೆ ಇರ್ತದೆ, ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಇರಬೇಕಂತ ಇಲ್ಲ ಅಲ್ವಾ. ಆದರೆ ನೀವು ಎಂತ ಎಣಿಸ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಗಂಡ ಏಳಿಗೆ ಆದರೆ, ಅಂದರೆ ನಿಮ್ಮ ಗಂಡನಿಗೆ ಒಳ್ಳೆಯದಾದರೆ ಮಾತ್ರ ನಿಮಗೆ ಒಳ್ಳೆಯದಾಗೋದು ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಇರಬೇಕು. ಯಾಕಂತ ಹೇಳಿದ್ರೆ ಅವರು ಕೆಲಸ ಮಾಡಿದರೆ, ಅವರ ಬಿಸ್ನೆಸ್ ಒಳ್ಳೆಯದಾದರೆ, ಅವರಿಗೆ ಒಳ್ಳೆ ಶ್ರೀಮಂತಿಗೆ ಸಿಕ್ಕರೆ, ಯಾವುದೇ ವಿಷಯದಲ್ಲಾಗಲಿ ಅವರಿಗೆ ಹೆಸರು ಒಳ್ಳೆ ಹೆಸರು ಬಂದರೆ ಅವರಿಂದ ನಿಮಗೆ ಕೂಡ ಅದ್ರದ್ದು ಸುಖ ಸಿಗ್ತದೆ ಅಲ್ವಾ. ಆ ಕಾರಣಕ್ಕೆ ಇವತ್ತುಂಟಲ್ಲ, ನೀವು ನಿಮ್ಮ ಗಂಡನಿಗೋಸ್ಕರ ನೀವು ಉಂಟಲ್ಲ ವಿಷ್ಣುವಿನ ಬಳಿ ಕೇಳ್ಕೊಂಡ್ರೆ ಉಂಟಲ್ಲ, ಅಂದರೆ ಯಾವುದೇ ವಿಷ್ಣುವಿನ ಅವತಾರದ ಬಳಿಯಲ್ಲಿ ಕೇಳ್ಕೊಂಡ್ರೆ ಉಂಟಲ್ಲ, ಏಕಾದಶಿ ಆಗಿರೋ ಕಾರಣಕ್ಕೆ ನೀವು ಏನು ಬೇಡ್ಕೊಂಡ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನೆರವೇರ್ತದೆ. ನೀವು ಉಪವಾಸ ಮಾಡಲೇಬೇಕು ಅಂತ ಹೇಳ್ಕೊಂಡಿಲ್ಲ ಆಯಿತಾ. ಎಲ್ಲರಿಗೂ ಕೂಡ ಉಪವಾಸ ಮಾಡಲಿಕ್ಕೆ ಆಗುದಿಲ್ಲ, ಆ ಕಾರಣಕ್ಕೆ ಹೇಳಿದ್ದು. ಉಪವಾಸ ಮಾಡಿದರೆ ಒಳ್ಳೆಯದು ಏಕಾದಶಿ ದಿವಸ, ಆದರೆ ಎಲ್ಲರಿಗೂ ಕೂಡ ಸಾಧ್ಯವಿಲ್ಲಲ್ಲ. ಆ ಕಾರಣಕ್ಕೆ ಇದೊಂದು ಕೆಲಸ ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಸಾಯಂಕಾಲದ ಹೊತ್ತಲ್ಲಿ ಮಾಡಬೇಕು ಆಯಿತಾ. ನೀವು ಸಾಯಂಕಾಲ, ಇವತ್ತು ಸಾಯಂಕಾಲ ಅಂದರೆ ಏಕಾದಶಿ ಉಂಟಲ್ಲ, ಇವತ್ತು ಪದ್ಮ ಏಕಾದಶಿ ಅಥವಾ ಪರಿವರ್ತನಿ ಏಕಾದಶಿ ಅಂತ ಹೇಳ್ಕೊಂಡು ಹೇಳ್ತೇನೆ ಅಂದ್ರಲ್ಲ, ಇವತ್ತು ಸಾಯಂಕಾಲ ಇದನ್ನು ಮಾಡಿದರೆ ನೋಡಿ, ನಿಮಗೆ ಎಂತಹ ಗ್ರಹಚಾರ ಇದ್ದರೂ ಕೂಡ, ಕೆಟ್ಟ ಶಕ್ತಿ ಇದ್ದರೂ ಕೂಡ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ, ನಿಮಗೆ ಎಂತಹ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಗೊತ್ತುಂಟು ಆಯಿತಾ. ಅಂದರೆ ಹಣದ ಒಡೆಯ ಯಾರು ಅಂತ ಹೇಳಿದ್ರೆ ಕುಬೇರ ಅಂತ ಹೇಳ್ಕೊಂಡು ಹೇಳ್ತೇವೆ. ಜೊತೆಗೆ ನಾವು ವಿಷ್ಣುವನ್ನು ಕೂಡ ನಾವು ಗೋವಿಂದ ಅಥವಾ ತಿರುಪತಿ ವೆಂಕಟರಮಣ ಎಲ್ಲರನ್ನು ದೇವರದು ಅಂದರೆ ಹಣದ ದೇವರು ಅಂತ ಹೇಳ್ಕೊಂಡು ಕರಿತೇವಲ್ಲ. ಆ ಕಾರಣಕ್ಕೆ ಇವತ್ತಿನ ದಿನವನ್ನು ನೀವು ಬಿಡಬೇಡಿ. ಇವತ್ತು ಸಾಯಂಕಾಲ ಉಂಟಲ್ಲ, ಇದೊಂದು ಪುಟ್ಟ ಕೆಲಸ ಮಾಡಿ. ಏನಂತ ಹೇಳಿದರೆ, ನೀವೇನು ಮಾಡಬೇಕು ಅಂತ ಹೇಳಿದರೆ, ಅರಶಿನದ ಕೊಂಬು ಬರ್ತದೆ ನೋಡಿ, ಅರಶಿನದ ಕೊಂಬು ಎಲ್ಲರಿಗೂ ಗೊತ್ತುಂಟು. ವಿಷ್ಣುವಿಗೆ ಉಂಟಲ್ಲ ಅರಶಿನ ಬಣ್ಣ ಅಂತ ಹೇಳಿದರೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಆಯಿತಾ. ನೀವೇನು ಮಾಡಿ ಅಂದರೆ ಇವತ್ತು ಸಾಯಂಕಾಲ ಅರಶಿನದ ಕೊಂಬನ್ನು ತಗೊಬಂದು ಚಂದ ಮಾಡಿ ತೇದಬೇಕು ಆಯಿತಾ. ಮತ್ತು ಅಂಗಡಿದು ಅರಶಿನ ಪೌಡ್ರ್ ತಗೋ ತಗೊಳ್ಳೋದು ಬೇಡ, ಯಾಕಂತ ಹೇಳಿದರೆ ಅದರಲ್ಲಿ ಸ್ವಲ್ಪ ಬೇರೆ ಎಲ್ಲ ಮಿಕ್ಸ್ ಮಾಡಿರ್ತಾರೆ, ಸ್ವಲ್ಪ ತೂಕ ಬರಲಿ ಅಥವಾ ಸ್ವಲ್ಪ ಕಲರೆಲ್ಲ ಚಂದ ಬರಲಿ, ಮತ್ತು ಅದು ಹಾಳಾಗಬಾರ್ದು, ತುಂಬ ದಿವಸ ಇರಬೇಕು ಅಂತ ಹೇಳ್ಕೊಂಡು ಸ್ವಲ್ಪ ಕೆಮಿಕಲೆಲ್ಲ ಮಿಕ್ಸ್ ಮಾಡಿರ್ತಾರೆ. ನಮಗೆ ದೇವರಿಗೆ ನಾವು ಶುದ್ಧವಾಗಿರೋದನ್ನೇ ಕೊಡಬೇಕಲ್ವ, ಆ ಕಾರಣಕ್ಕೆ ಅರಶಿನದ ಕೊಂಬು ತಗೊಂಡು ಚಂದ ಮಾಡಿ ತೇದಿ ಆಯಿತಾ. ನಿಮಗೆ ತೇದಲಿಕ್ಕೆ ಆಗೋದಿಲ್ಲ, ತೇದಲಿಕ್ಕೆ ಕಲ್ಲಿಲ್ಲ ಅಂತ ಹೇಳಿದರೆ ಆ ಕೊಂಬನ್ನು ನಿಮ್ಮ ಹತ್ರ ಕುಟಾಣಿ ಇರ್ತದಲ್ವ, ಕುಟಾಣಿಯಿಂದ ಕುಟ್ಟಿ ಪುಡಿ ಮಾಡಿದರೂ ಕೂಡ ಪರವಾಗಿಲ್ಲ, ಅಥವಾ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿದರೂ ಕೂಡ ಪರವಾಗಿಲ್ಲ. ಆದರೆ ನೀವು ಅರ್ಶಿನ ಕೊಂಬನ್ನೇ ತಗೊಳ್ಳಿ, ಮತ್ತು ಅರಿಶಿನ ಪೌಡ್ರಲ್ಲ ಆಯಿತಾ. ಅದನ್ನು ಪೌಡ್ರನ್ನ ಎಂತ ಮಾಡಬೇಕು ಅಂತ ಹೇಳಿದ್ರೆ ಅದು ಪೌಡ್ರ್ ಆಗ್ತದಲ್ವ, ಅಥವಾ ನೀವು ತೇದ ನಂತರ ನೀರಲ್ಲಿ ತೇದ ನಂತರ ಅದ್ರದ್ದು ಗಂಧ ಬರ್ತದಲ್ವ, ನೀವೇನು ಮಾಡಿ ಅಂತ ಹೇಳಿದರೆ ಒಂದು ತಂಬಿಗೆಯಲ್ಲಿ ಆಯಿತಾ, ನೀವು ಹಿತ್ತಾಳೆ ಬೇಕಾದರೆ ತಂಬಿಗೆ ತಗೊಳ್ಳಿ ಅಥವಾ ತಾಮ್ರದ ತಂಬಿಗೆ ಬೇಕಾದರೆ ತಗೊಳ್ಳಿ. ನೀವು ನಿಮ್ಮ ಹತ್ರ ಹಣ ಉಂಟು ಶ್ರೀಮಂತರು ಅಂತ ಹೇಳ್ಕೊಂಡಾದರೆ ಬೆಳ್ಳಿಗೆ ಬೆಳ್ಳಿಯ ತಂಬಿಗೆ ಆದರೂ ಕೂಡ ಪರವಾಗಿಲ್ಲ, ಯಾವ ತಂಬಿಗೆ ಆದರೂ ಕೂಡ ಪರವಾಗಿಲ್ಲ. ಅದಕ್ಕೆ ಶುದ್ಧವಾದ ನೀರನ್ನು ಹಾಕಬೇಕು ಆಯಿತಾ. ಶುದ್ಧವಾದ ನೀರು ಅಂತ ಹೇಳಿದರೆ ಬಚ್ಚಲ ಮನೆ ನೀರು ಅದೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ನೀವು ಕುಡಿಲಿಕ್ಕೆ ಯೂಸ್ ಮಾಡ್ತೀರ ನೋಡಿ ಆ ನೀರನ್ನೇ ಅದಕ್ಕೆ ಹಾಕಬೇಕು, ಅಂದರೆ ಆ ಕಲಶಕ್ಕೆ ಹಾಕಬೇಕು. ಹಾಕಿದ ನಂತರ ಏನು ಮಾಡಿ ಅಂತ ಹೇಳಿದರೆ, ಅರಶಿನ ನಾನು ಹೇಳಿದೆ ನೋಡಿ, ಅರಶಿನದ್ದು ಅದನ್ನು ಪೌಡ್ರ್ ಮಾಡಲಿಕ್ಕೆ ಅಥವಾ ನೀವು ಗಂಧ ತೇಲಿಕ್ಕೆ ಅದನ್ನೆಂತ ಮಾಡಿ ಅಂತ ಹೇಳಿದರೆ ಆ ನೀರಿಗೆ ಹಾಕಿ ಉಂಟಲ್ಲ, ಅಂದರೆ ಕಲಶದಲ್ಲಿರುವ ನೀರಿಗೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಉಂಟಲ್ಲ, ಒಂದು ದಳ ನೀವು ತುಳಸಿಯನ್ನು ಉಂಟಲ್ಲ, ತುಳಸಿ ಸಿಗ್ತದೆ ಅಲ್ವಾ ನಿಮಗೆ ಎಲ್ಲ ಕಡೆ ತುಳಸಿ ಸಿಗ್ತದೆ, ತುಳಸಿ ಸಿಗದೇ ಇರುವ ಜಾಗವೇ ಇಲ್ಲ. ಆ ಕಾರಣಕ್ಕೆ ತುಳಸಿ ಉಂಟಲ್ಲ ಅದನ್ನು ಮುಳುಗಿಸಿ ಉಂಟಲ್ಲ, ಅಂದರೆ ನಿಮ್ಮದು ನಾ ಅದರಲ್ಲಿ ನೀರಿಗೆ ಅರಶಿನ ಹಾಕಿ ಹೇಳಿದೆ ನೋಡಿ, ಅದರಲ್ಲಿ ಮುಳುಗಿಸಿ ನಿಮ್ಮ ಮನೆಯ ಮೂಲೆ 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 ಎಷ್ಟು ಮೂಲೆ ಉಂಟು ನೋಡಿ ಆ ಮೂಲೆಗೆ ಎಲ್ಲ ಕಡೆ ಇಡೀ ಮನೆ, ಮಂಚದ ಮೇಲೆ, ಮಂಚದ ಕೆಳಗಡೆ, ಮೇಲ್ಗಡೆ ಎಲ್ಲ ಕಡೆ ಸಜ್ಜ ಯಾವ ಯಾವ ಮೂಲೆ ಉಂಟು ನೋಡಿ ಆ ಕಾ ಎಲ್ಲ ಕಡೆ. ಯಾಕಂತ ಹೇಳಿದರೆ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ಎಲ್ಲಿ ಕೂತ್ಕೊಂಡಿರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಅಥವಾ ಜ್ಯೇಷ್ಠ ದೇವಿ ಅಂದರೆ ಲಕ್ಷ್ಮಿಯ ಅಕ್ಕ ಉಂಟಲ್ಲ, ಯಾವ ದೇವ ಜಾಗದಲ್ಲಿ ಬೇಕಾದರೂ ಅಡಗಿಸಿ ಕೂತ್ಕೊಂಡಿರ್ಬೋದಲ್ವ. ಅಂದರೆ ನಿಮಗೆ ಗ್ರಹಚಾರ ಅದಕ್ಕೆ ಆ ಕಾರಣಕ್ಕೆ ನಿಮ್ಮದು ಗ್ರಹಚಾರ ಜಾಸ್ತಿಯಾಗಿ ನಿಮಗೆ ಆ ಕಷ್ಟ ಬರ್ತಾ ಇರ್ಬೋದು. ಆ ಕಾರಣಕ್ಕೆ ಎಲ್ಲ ಕಡೆ ಸಜ್ಜೆಯ ಮೇಲೆ, ಅಂದರೆ ಸಜ್ಜೆ ಅಂತ ಹೇಳಿದರೆ ನೀವು ಸ್ಲ್ಯಾಬ್ ಮನೇಲಿದ್ದರೆ ಮೇಲ್ಗಡೆಯಿಂದ ಐಟಮ್ಸ್ ಎಲ್ಲ ಇಡಲಿಕ್ಕೆ ಅಂತ ಹೇಳ್ಕೊಂಡು ಒಂದು ಇರ್ತದೆ ನೋಡಿ, ಮೇಲ್ಗಡೆಯಿಂದ ಇರ್ತಾರೆ ನೋಡಿ, ಅದಕ್ಕೆ ಪ್ರತಿ ಒಂದಕ್ಕೆ ಅಡಿಗೆ ಮನೆಗೆ ಎಲ್ಲಕ್ಕೆ ಕೂಡ ಆ ತುಳಸಿ ದಳದಿಂದ ಆ ನೀರನ್ನು ಮಿಕ್ಸ್ ಇದು ಮಾಡಿ ಫುಲ್ ಇಡೀ ಮನೆಗೆ ಹಾಕ್ತಾ ಬನ್ನಿ ಆಯಿತಾ. ಇಡೀ ಮನೆಗೆ ಹಾಕ್ತಾ ಬನ್ನಿ. ಉಳಿದ ನೀರನ್ನು ಎಂತ ಮಾಡಬೇಕು ಅಂತ ಹೇಳಿದರೆ, ಸ್ವಲ್ಪ ಉಳಿದಿರ್ತಲ್ಲ ಅದನ್ನು ನೀವು ನಿಮ್ಮ ತಲೆಗೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿ ಅಷ್ಟು ಜನರದ್ದು ಕೂಡ, ಯಾಕಂದರೆ ನಿಮ್ಮ ದೇಹದಲ್ಲಿ ಕೂಡ ಯಾರ್ದೋ ನೆಗೆಟಿವ್ ಎನರ್ಜಿ ಇರ್ಬೋದು, ಅಥವಾ ಯಾರ್ದೋ ಕಣ್ಣಿನ ದೃಷ್ಟಿ ಇರ್ಬೋದು, ಅಥವಾ ನೀವು ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಯಾರಾದರೂ ಏನಾದರೂ ಮಾಡಿರ್ಬೋದು, ಆಯಿತಾ. ಯಾ ಯಾಕೆ ಅಂತ ಹೇಳಿದರೆ ಮನುಷ್ಯರಿಗೆ ಉಂಟಲ್ಲ ಕಣ್ಣಿನ ದೃಷ್ಟಿ ತಾಗೋದು ಬೇಗ, ಮಕ್ಕಳಿಗೆ ಮಾತ್ರ ತಾಗೋದು ಅಂತ ಹೇಳ್ಕೊಂಡು ಹೇಳೋದಲ್ಲ, ದೊಡ್ಡವರಿಗೂ ಕೂಡ ಆಗ್ತದೆ, ಆಯಿತಾ. ನಿಮ್ಮ ಏಳಿಗೆ ಸಹಿಸಲಿಕ್ಕೆ ಆಗದಿದ್ದವರು ದೂರದಲ್ಲೇ ಕೂತ್ಕೊಂಡು ನಿಮಗೆ ಕೆಟ್ಟದು ಮಾಡ್ತಾ ಇರ್ತಾರೆ. ಒಂದು ಫೋಟೋ ಸಿಕ್ಕಿದ್ರೆ ಸಾಕಾಗ್ತದೆ ಅವರಿಗೆ ದೃಷ್ಟಿ ಹಾಕ್ಲಿಕ್ಕೆ, ಕಣ್ಣಿನ ಕಣ್ಣಿನ ದೃಷ್ಟಿ, ಕೆಟ್ಟ ದೃಷ್ಟಿ ಹಾಕ್ಲಿಕ್ಕೆ ಒಂದು ಫೋಟೋ ಸಿಕ್ಕಿದ್ರೆ ಸಾಕಾಗ್ತದೆ. ಆ ಫೋಟೋವನ್ನೇ ನೋಡ್ತಾ ಇದ್ರೂ ಕೂಡ ನಿಮಗೆ ಅವ್ರದ್ದು ದೃಷ್ಟಿ ಆಗ್ತದೆ. ಆ ಕಾರಣಕ್ಕೆ ಹೇಳಿದ್ದು, ಎಲ್ಲಿಂದ ಕೂಡ ದೃಷ್ಟಿಯಾಗಿರ್ಬೋದು, ಎಲ್ಲರಿಗೂ ಕೂಡ ಹಾಕಿ ಹಾಕಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಏನಂತ ಹೇಳಿದರೆ, ದೇವರ ಎದುರಿಗೆ ಒಂದು ಲೋಟ ನೀರಿಟ್ಟಿಡಿ ಅಂತ ಹೇಳ್ಕೊಂಡು, ಅಂದರೆ ಸಾಯಂಕಾಲ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ, ಮಹಾಲಕ್ಷ್ಮಿಯ ಕಾಲು ತೊಳೆದು ನಾವು ಮನೆ ಒಳಗಡೆ ಬರ್ಸ್ ಬರ ಬರುವ ಹಾಗೆ ಮಾಡಬೇಕು ಅಂತ ಹೇಳ್ಕೊಂಡು ಮಾರ್ವಾಡಿಗಳ ಸಂಪ್ರದಾಯ ಹೇಳಿದೆ ನೋಡಿ. ಅದೇ ರೀತಿಯಲ್ಲಿ ನೀವು ಪ್ರತಿಯೊಬ್ಬರು ಕೂಡ, ಮಾರ್ವಾಡಿಗಳಂತಲ್ಲ, ನಾವು ಪ್ರತಿಯೊಬ್ಬರು ಕೂಡ ಲಕ್ಷ್ಮಿಯ ಪಾದ ತೊಳೆದು ನಮ್ಮ ಮನೆಯ ಒಳಗೆ ಬರಬೇಕು ಅಂತ ಹೇಳ್ಕೊಂಡು ಕರಿಬೇಕು, ಆಯಿತಾ. ಆ ಕಾರಣಕ್ಕೆ ಆ ನೀರಿಗಿಂತ ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ಅರಶಿನ ಪುಡಿಯನ್ನು ಮಿಕ್ಸ್ ಮಾಡಿ, ಆಯಿತಾ. ಅರಶಿನ ಪುಡಿಯನ್ನು ಮಿಕ್ಸ್ ಮಾಡಿ ಅಂತ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಹೊಸ್ತಿಲಿಗೆ, ಆಯಿತಾ, ನಿಮ್ಮ ಹೊಸ್ತಿಲು ಮರದ ಹೊಸ್ತಿಲು ಇರ್ತದಲ್ವ ಮನೆಯ ಮೇಯ್ನ್ ಡೋರ್ಗೆ, ಆ ಹೊಸ್ತಿಲಿಗೆ ಎಲ್ಲ ಮೂ ನಾಲ್ಕೂ ದಿಕ್ಕಿಗೂ ಕೂಡ ಆ ನೀರನ್ನು ಫುಲ್ ಒರೆಸ್ಬೇಕು, ಆಯಿತಾ. ನಿಮ್ಮ ಕೈಯಲ್ಲಿ ಬೇ ಒರೆಸಿ, ಆಯಿತಾ. ಅಂದರೆ ಕೈಯಲ್ಲಿ ಸ್ವಲ್ಪ ನೀರನ್ನು ಮುಟ್ಟಿ ಉಂಟಲ್ಲ, ಅದೇ ಅರಶಿನದ ನೀರನ್ನು ಫುಲ್ ಇಡೀ ನಾಲ್ಕು ಕೂಡ ಜಾಗಕ್ಕೆ ಕೂಡ ಒರೆಸಿ ಆದ ನಂತರ ಎಂತ ಮಾಡಿ ಅಂತ ಹೇಳಿದರೆ, ಉಳಿದ ನೀರನ್ನು, ಅಂದರೆ ಅದರಲ್ಲಿ ಉಳಿತದಲ್ವ, ಆ ನೀರನ್ನು ನಿಮ್ಮ ಮನೆಯ ಎದುರುಗಡೆಗೆ ಹಾಕಿದರೆ ಆಯಿತು. ಅಂದರೆ ತುಳಸಿಯ, ಅಂದರೆ ಸಾರಿ ಲಕ್ಷ್ಮಿಯ ಪಾದ ತೊಳಿಲಿಕ್ಕೆ ಅಂತ ಹೇಳ್ಕೊಂಡು ಎದುರುಗಡೆ ಹಾಕಿದರೆ ಆಯಿತು. ಆಮೇಲೆ ಒಳಗಡೆ ಬಂದು ನೀವು ವಿಷ್ಣುವಿಗೆ ಏನು ಮಾಡಬೇಕು ಅಂತ ಹೇಳಿದರೆ, ಇವತ್ತು ಏಕಾದಶಿ ಅಲ್ವಾ, ಏಕಾದಶಿ ಆದ ಕಾರಣಕ್ಕೆ ನೀವು ವಿಷ್ಣುವನ್ನು ವಿಷ್ಣುವಿಗೆ ಪೂಜೆ ಮಾಡಬೇಕು. ಇವತ್ತು ನಿಮಗೆ ತುಂಬ ಒಳ್ಳೆಯದು ಇವತ್ತು ಪೂಜೆ ಮಾಡಿದರೆ. ನೀವೇನು ಮಾಡಬೇಕು ಅಂತ ಹೇಳಿದರೆ, ತು ಇದು ವಿಷ್ಣುವಿಗೆ ಉಂಟಲ್ಲ ಅರಶಿನ ಬಣ್ಣದ ಹೂವು ಅಂದರೆ ತುಂಬ ಇಷ್ಟ, ಅರಶಿನ ಬಣ್ಣ ಅಂದರೆ ಇಷ್ಟ, ಆಯಿತಾ, ಹೂವು ಅಂತಲ್ಲ, ಅರಶಿನ ಬಣ್ಣ ಅಂದ್ರೇ ಇಷ್ಟ. ಅರಶಿನದ ಹೂವನ್ನು ಇಡಿ, ಜೊತೆಗೆ ತುಳಸಿಯ ದಳ ಆದರೂ ಕೂಡ ಪರವಾಗಿಲ್ಲ, ನಿಮಗೆ ಶಕ್ತಿ ಉಂಟು ಅಂತ ಹೇಳ್ಕೊಂಡಾದರೆ ತುಳಸಿಯ ಮಾಲೆ ತಂದು ಹಾಕಿದರೂ ಕೂಡ ಪರವಾಗಿಲ್ಲ, ಆಯಿತಾ. ಆದರೆ ಸಾಲ ಮಾಡಿ ಯಾವ ಕಾರಣಕ್ಕೂ ಕೂಡ ಯಾವ ದೇವರ ಪೂಜೆ ಕೂಡ ಮಾಡಬಾರ್ದು. ಯಾಕಂತ ಹೇಳಿದರೆ ಆ ಪೂಜೆಯ ಫಲ ನಿಮಗೆ ಸಿಗುವುದಿಲ್ಲ, ನಿಮಗೆ ಯಾರು ಸಾಲ ಕೊಟ್ಟಿದ್ದಾರೆ ನೋಡಿ ಅವರಿಗೆ ಸಿಗ್ತದೆ, ನೀವು ಸಾಲಗಾರರಾಗಿಯೇ ಇರ್ತೀರ. ಆ ಕಾರಣಕ್ಕೆ ಯಾವ ದೇವರ ಪೂಜೆ ಮಾಡೋದಾದ್ರೂ ಕೂಡ ಒಂದು ರೂಪಾಯಿ ಕೂಡ ಸಾಲ ಮಾಡಿ ಯಾವ ವಸ್ತುವನ್ನು ಕೂಡ ತಗೊಂಬರ್ಬೇಡಿ, ಆಯಿತಾ. ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ದಳ ಇದ್ದರೆ, ಅಂದರೆ ನಿಮ್ಮ ಹತ್ರ ಅಷ್ಟು ಮಾಲೆ ತಗೊಬರುವಷ್ಟು ಹಣ ಇಲ್ಲ ಅಂತ ಹೇಳಿದರೆ ಒಂದು ದಳ ಆದರೂ ಕೂಡ ತುಳಸಿಯನ್ನು ವಿಷ್ಣುವಿಗೆ ಇಡಬೇಕು, ಆಯಿತಾ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಬರೀ ವಿಷ್ಣುಗೆ ಮಾತ್ರ ಅಲ್ಲ, ಅಂದರೆ ಗಂಡನಿಗೆ ಮಾತ್ರ ಪೂಜೆ ಮಾಡಿ ಹೆಂಡತಿಯನ್ನು ಬಿಡ್ಲಿಕ್ಕಾಗ್ತದಾ? ಆ ಕಾರಣಕ್ಕೆ ಮಹಾಲಕ್ಷ್ಮಿಗೆ ಕೂಡ ಕೆಂಪು ಹೂ, ಆಯಿತಾ, ಯಾವ ಕೆಂಪು ಹೂವಾದರೂ ಕೂಡ ಪರವಾಗಿಲ್ಲ, ಕೆಂಪು ಹೂ ಇಟ್ಟರೆ ಆಯಿತು. ಹಾ ಇಟ್ಟು ಉಂಟಲ್ಲ ವಿಷ್ಣು ಮತ್ತು ಮಹಾಲಕ್ಷ್ಮಿಗೆ ಪೂಜೆ ಮಾಡಿ. ಇವತ್ತು ಏಕಾದಶಿ ಆದ ಕಾರಣಕ್ಕೆ ಆಯಿತಾ ಪೂಜೆ ಮಾಡಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ವಿಷ್ಣುವಿಗೆ ಉಂಟಲ್ಲ ಬೆಲ್ಲದ ನೈವೇದ್ಯ ಇಡಿ. ನೀವು ಬೆ ನೀವು ದೊಡ್ಡ ದೊಡ್ಡದು ನೈವೇದ್ಯ ಇಡಬೇಕು ಅಂತ ಹೇಳ್ಕೊಂಡು ಇಲ್ಲ, ಆಯಿತಾ? ಒಂದು ಬೆಲ್ಲದ ತುಂಡು ಕೂಡ ಇಟ್ಟರೆ ಸಾಕಾಗ್ತದೆ. ಒಂದು ಬೆಲ್ಲದ ತುಂಡನ್ನಾದರೂ ನೈವೇದ್ಯ ಇಡಿ ವಿಷ್ಣುವಿಗೆ. ಆಮೇಲೆ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚುವಾಗ ನಾನು ಹೇಳಿದ್ದೆ, ಮೊನ್ನೆ ವಿಡಿಯೋದಲ್ಲಿ ಹೇಳಿದೆ, ಅರಶಿನ ಉಂಟಲ್ಲ, ದೀಪದ ಎಣ್ಣೆಗೆ ಸ್ವಲ್ಪ ಅರಶಿನವನ್ನು ಮಿಕ್ಸ್ ಮಾಡಿ ದೀಪ ಇಡಿ ಅಂತ ಹೇಳ್ಕೊಂಡು. ಆ ಟೈಮಲ್ಲಿ ನೀವು ದೇವರ ಹತ್ರ ಬೇಡ್ಕೊಳ್ತಿರ್ಬೇಕಾದ್ರೆ ಬೇಕಾದರೆ ನೀವು ವಿಷ್ಣು ಸಹಸ್ರನಾಮ ನಿಮಗೆ ಬರ್ತಾ ಇದ್ದರೆ ವಿಷ್ಣು ಸಹಸ್ರನಾಮ ಹೇಳ್ಬೋದು. ನಿಮಗೆ ಒಂದು ವೇಳೆ ವಿಷ್ಣು ಸಹಸ್ರನಾಮ ಬರುವುದಿಲ್ಲ ಅಂತ ಹೇಳಿದ್ರೆ, ಯಾಕಂದರೆ ಉಚ್ಚಾರ ತಪ್ಪಾಗಬಾರ್ದು ಆ ಕಾರಣಕ್ಕೆ ಬರುವುದಿಲ್ಲ ಅಂತ ಹೇಳಿದರೆ ನಿಮಗೆ ಯೂಟ್ಯೂಬಲ್ಲಿ ಆರಾಮಾಗಿ ವಿಷ್ಣು ಸಹಸ್ರ ನಾಮ ಸಿಗ್ತದೆ. ನೀವೇನು ಮಾಡಿ ಅಂತ ಹೇಳಿದ್ರೆ ಆ ವಿಷ್ಣು ಸಹಸ್ರನಾಮ ಹಾಕ್ಕೊಂಡು ಉಂಟಲ್ಲ ಪೂಜೆ ಮಾಡಿ, ದೇವರಿಗೆ ಪೂಜೆ ಮಾಡಿ. ಆಮೇಲೆ ಆ ವಿಷ್ಣು ಸಹಸ್ರ ಆಗುವ ತನಕ ಕಾಯಬೇಕಂತ ಇಲ್ಲ. ನೀವು ಹೇಳಿದರೆ ಅದು ಮೂವತ್ತು ನಿಮಿಷ ತನಕ ಇರ್ತದೆ, ಇಪ್ಪತ್ತೆಂಟರಿಂದ ಮೂವತ್ತು ನಿಮಿಷ ತನಕ ಇರ್ತದಲ್ವ. ಆ ಕಾರಣಕ್ಕೆ ಅಷ್ಟು ಹೊತ್ತು ಪೂಜೆ ಮಾಡಿಕೊಂಡು ಕೂತ್ಕೋಬೇಕಂತ ಇಲ್ಲ. ನಿಮ್ಮ ಮನಸ್ಸಿನಲ್ಲಿ ಎಂತೆಲ್ಲ ಭಕ್ತಿ ಉಂಟು, ನಿಮ್ಗೆ ಎಂತೆಲ್ಲ ಆಸೆ ಉಂಟು, ನಿಮ್ಮ ಗಂಡ ಏಳಿಗೆ ಆಗಬೇಕು, ಎಲ್ಲದೂ ಕೂಡ ವಿಷ್ಣುವಿನ ಮತ್ತೆ ಮಹಾಲಕ್ಷ್ಮಿ ಬತ್ತಿ ಬಳಿಯಲ್ಲಿ ಹೇಳ್ಕೊಳ್ಳಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ ಎರಡು ಮಣ್ಣಿನ ದೀಪ ತಗೊಳ್ಬೇಕು, ಆಯಿತಾ? ಮಣ್ಣಿನ ದೀಪ ತಗೊಂಡು ಆ ಮಣ್ಣಿನ ದೀಪಕ್ಕೆ ಬತ್ತಿಯನ್ನು ಇಟ್ಟು, ಅಂದರೆ ಬತ್ತಿ ಅಂತ ಹೇಳಿದರೆ ನಾವು ಒಂದು ಈ ಥರದ್ದು ರೌಂಡ್ ಬತ್ತಿ ಬರ್ತದೆ ನೋಡಿ, ನಾವು ಇದಕ್ಕೆ ಬತ್ತಿ ಇಡ್ತೇವೆ. ಯಾವ ಥರದ್ದು ಅಂತ ಹೇಳಿದರೆ ಇದು ನಿಂಬೆಹಣ್ಣಿನ ದೀಪಕ್ಕೆಲ್ಲ ಬತ್ತಿ ಇಡ್ತಾರೆ ನೋಡಿ. ನಾವು ಮಾಮೂಲಿ ದೇವರಿಗೆ ಉದ್ದ ಬತ್ತಿಯನ್ನು ಇಡುವುದಲ್ವಾ, ಆ ಥರದ್ದು ಬತ್ತಿ ಅಲ್ಲ, ಮತ್ತೊಂದು ಬರ್ತದೆ ರೌಂಡ್ ಥರ ಬಂದು ಹೀಗೆ ಬರ್ತದೆ. ಆ ಥರದ ಬತ್ತಿಗೆ ಉಂಟಲ್ಲ ಎನ್ ಸ್ವಲ್ಪ ಎಣ್ಣೆಗೆ ಉಂಟಲ್ಲ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಬತ್ತಿ ಇಟ್ಟು ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ ಎರಡು ಲವಂಗವನ್ನು ಆ ಎಣ್ಣೆ ಜೊತೆಗೆ ಸೇರಿಸಿ ಉಂಟಲ್ಲ ಅದನ್ನು ನಿಮ್ಮ ಮೇಯ್ನ್ ಡೋರಲ್ಲಿ ಬಾಗಿಲಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಇಟ್ಟು, ಆ ಕಡೆ ಒಂದು ದೀಪ ಈ ಕಡೆ ಒಂದು ದೀಪ ಇಡಿ ಮೇನ್ ಡೋರಲ್ಲಿ. ಮತ್ತು ತುಳಸಿಗೆ ಒಂದು ದೀಪ ಇಡಿ. ಇವತ್ತು ನೀವು ಉಂಟಲ್ಲ ತುಳಸಿಗೆ ದೀಪ ಇಡಲೇಬೇಕು. ಇಷ್ಟು ದಿವಸ ನೀವು ಇಟ್ಟಿದ್ರೋ ಬಿಟ್ಟಿದ್ರೋ ನನಗೆ ಗೊತ್ತಿಲ್ಲ, ಆದರೆ ಇವತ್ತು ಒಂದು ತುಳಸಿಗೆ ದೀಪ ಇಡಿ. ಪ್ರತಿದಿನ ಇಟ್ಟರೆ ತುಳಸಿಗೆ ದೀಪ ಇಟ್ಟರೆ ಬೆಳಿಗ್ಗೆ ಅರ್ಘ್ಯ ಕೊಟ್ಟರೆ ತುಂಬ ಒಳ್ಳೆಯದಲ್ಲ, ಆ ಕಾರಣಕ್ಕೆ ಹೇಳಿದ್ದು. ಅದೆಲ್ಲ ಎಂಥ ಕಷ್ಟದ ಕೆಲಸ ಇಲ್ಲ. ಮಾಮೂಲಿ ನೀವು ದೇವರಿಗೆ ದೀಪ ಇಡ್ತೀರ ನೋಡಿ, ಆವಾಗಲೇ ನೀವು ಒಂದು ತುಳಸಿಗೆ ಕೂಡ ಒಂದು ದೀಪ ಇಟ್ಟರೆ ಹೋಗಿ ಬಂದರೆ ಆಯಿತು, ತುಂಬ ಒಳ್ಳೆಯದು ಆಯಿತಾ ದೀಪ. ನೀವು ಏನು ಎಣಿಸ್ಕೊಂಡ್ರೂ ಕೂಡ ನಿಮಗೆ ತುಳಸಿ ಮಾತೆ ಕೊಡ್ತಾಳೆ. ಜೊತೆಗೆ ಕೂಡ ಹಾಗೆ ನಿಮ್ಮ ಮನೆಗೆ ಎಂಥ ಸಹ ಕೆಡುಕು ಆಗದೆ ಇರುವ ಹಾಗೆ ತುಳಸಿ ಮಾತೆ ನೋಡ್ಕೊಳ್ತಾಳೆ. ನಿಮಗೆ ಎಂತಾದರೂ ಕೆಡುಕು ಆಗ್ತದೆ ಅಂತ ಹೇಳ್ಕೊಂಡು ಆಗುವುದಕ್ಕಿಂತ ಮುಂಚೆನೇ ಆ ಕೆಡುಕನ್ನು ತುಳಸಿ ಮಾತೆ ಎಳ್ಕೊಳ್ತಾಳೆ. ಅಂದರೆ ಅದನ್ನು ತಕೊಂಡು ಉಂಟಲ್ಲ, ಆವಾಗ ನೋಡಿ ನಿಮಗೆ ಗೊತ್ತಾಗ್ತದೆ ಆ ತುಳಸಿ ಬಾಡಿ ಹೋದರೆ ಅಥವಾ ಒಣಗಿ ಹೋದರೆ ಅಥವಾ ಅದರದ್ದೆಲ್ಲ ಎಲೆ ಎಲ್ಲ ಬೀಳಲಿಕ್ಕೆ ಸ್ಟಾರ್ಟ್ ಆದರೆ ನಿಮಗೆ ಗೊತ್ತಾಗ್ತದೆ ನಿಮಗೆ ಯಾರೋ ಎಂಥದೋ ಮಾಡಲಿಕ್ಕೆ ಹೋಗಿದ್ದಾರೆ ಅಥವಾ ನಿಮಗೆ ಗ್ರಹಚಾರ ಬರ್ತಾ ಉಂಟು ಅಂತ ಹೇಳ್ಕೊಂಡು ತುಳಸಿ ಮಾತೆ ತೋರಿಸಿಕೊಡ್ತಾಳೆ. ಆ ಕಾರಣಕ್ಕೆ ಹೇಳಿದ್ದು, ದಯವಿಟ್ಟು ಒಂದು ತುಳಸಿಗೆ ತುಳಸಿ ಗಿಡ ನೆಡಬೇಕು, ತುಳಸಿಗೆ ಎದುರುಗಡೆ ಸಾಯಂಕಾಲ ದೀಪ ಇಡಿ, ಯಾವಾಗ ಒಳ್ಳೆಯದಾಗ್ತದೆ ಅಂತ. ನೋಡಿ, ನಾನು ಇವತ್ತು ವಿಡಿಯೋದಲ್ಲಿ ಏಕಾದಶಿಯ ಬಗ್ಗೆ ಹೇಳಿಕೊಟ್ಟಿದ್ದೇನೆ ನೋಡಿ, ಇವತ್ತು ಸಾಯಂಕಾಲ ಯಾವ ಥರ ಪೂಜೆ ಮಾಡಬೇಕು ಅಂತ ಹೇಳ್ಕೊಂಡು.
ವ್ರತ ಎಲ್ಲರಿಗೂ ಕೂಡ ಉಪವಾಸ ವ್ರತ ಮಾಡಲಿಕ್ಕೆ ಆಗುದಿಲ್ಲ, ಅವರೆಲ್ಲ ಇದನ್ನು ಮಾಡಿ, ಪ್ರತಿಯೊಬ್ಬರು ಕೂಡ ಮಾಡಿ. ಮದುವೆ ಆದವರು ಉಂಟಲ್ಲ, ನಿಮ್ಮ ಗಂಡನ ಏಳಿಗೋ ಏಳಿಗೆಗೋಸ್ಕರ ಮಾಡಿ. ಮದುವೆ ಆಗಲಿಲ್ಲ ಅಂತ ಹೇಳ್ಕೊಂಡಾದ ಹೆಣ್ಣು ಮಕ್ಕಳು ನಿಮ್ಮ ತಂದೆಯ ಏಳಿಗೆಗೋಸ್ಕರ ಮಾಡಿ, ಆಯಿತಾ. ಅವರಿಬ್ಬರು ಆಯಿತಾ, ತಂದೆ ಅಂತಲೇ ಅಲ್ಲ, ಅಣ್ಣ ಕೂಡ ಹಾಗೆ ಆಯಿತಾ. ಕೆಲವರಿಗೆ ತಂದೆ ಇರುವುದಿಲ್ಲ, ಅಣ್ಣ ಇರ್ತಾರೆ, ಕೆಲವರಿಗೆ ತಮ್ಮ ಇರ್ತಾರೆ, ಅವರನ್ನೇ ಅವರೇ ನಿಮ್ಮನ್ನು ಸಾಕ್ತಾ ಇರ್ತಾರೆ. ಅವರದ್ದು ಅಂದರೆ ನಮ್ಮದು ಫೌಂಡೇಶನ್ ಆಯಿತಾ, ಮನೆಯ ಫೌಂಡೇಶನ್ ಗಟ್ಟಿ ಇದ್ದರೆ ಮಾತ್ರ ಅಲ್ವಾ ಮನೆ ಗಟ್ಟಿ ಬರೋದು. ಆ ಕಾರಣಕ್ಕೆ ನಮ್ಮ ಮನೆಯ ಮೇನ್ ಫೌಂಡೇಶನ್ ಯಾರಂತ ಹೇಳಿದ್ರೆ ನಮ್ಮ ಗಂಡ ಅಥವಾ ನಮ್ಮ ಅಪ್ಪ, ನಮ್ಮ ಅಣ್ಣ ತಮ್ಮಂದಿರು ಆಯಿತಾ. ಅವರು ನಾವು ಸ್ಟ್ರಾಂಗ್ ಆಗಿರುವ ಹಾಗೆ ದೇವರ ಹತ್ರ ಬೇಡ್ಕೊಂಡ್ರೆ ನಮಗೆ ಆಟೋಮೆಟಿಕ್ ಆಗಿ ಎಲ್ಲದೂ ಕೂಡ ಬರ್ತದೆ. ಆ ಆದ್ದರಿಂದ ಉಂಟಲ್ಲ, ಇವತ್ತೊಂದು ನಾನು ಅದನ್ನು ದೊಡ್ಡ ಕೆಲಸ ಅಲ್ಲ, ಒಂದು ಚಿಕ್ಕ ಕೆಲಸ ಅಲ್ವಾ, ಇದನ್ನು ಮಾಡಿ ಆವಾಗ ನೋಡಿ ನಿಮಗೆ ಎಷ್ಟು ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಉಂಟಲ್ಲ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.